ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸೀತಾ. ನಾನೊಬ್ಳು ಸರಳವಾದ ಸುಂದರವಾದ ಮಹಿಳೆ. ಹೆಚ್ಚು ಓದಿಲ್ಲ. ಕನ್ನಡವನ್ನು ಓದಲು ಬರೆಯಲು ಅಷ್ಟೇ ಗೊತ್ತು. ಆದರೆ ನನ್ನ ಕನಸುಗಳು ದೊಡ್ಡವು. ನನ್ನ ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣ ಕೊಡಿಸಿ ಅವರು ಜೀವನದಲ್ಲಿ ದೊಡ್ಡ ವ್ಯಕ್ತಿಗಳಾಗಿ ಬೆಳೆಯಬೇಕು ಎಂಬುದು ನನ್ನ ದೃಢ ಸಂಕಲ್ಪವಾಗಿತ್ತು. ನನ್ನ ಗಂಡ ರಾಘವ ಕೂಡ ಸರಳ ಮತ್ತು ಪ್ರೀತಿಯುಳ್ಳವರು. ಅವರು ಮತ್ತು ಅವರು ತಮ್ಮ ಧೀರಜ್ ಸೇರಿ ಒಂದು ಸಣ್ಣ ಬ್ರೆಡ್ ಮತ್ತು ಬಿಸ್ಕತ್ತು ತಯಾರಿಸುವ ಕಾರ್ಖಾನೆಯನ್ನು ನಡೆಸುತ್ತಿದ್ರು. ನಮ್ಮ ವ್ಯವಹಾರವು ಉತ್ತಮ ಲಾಭದಲ್ಲಿ ನಡೆಯುತ್ತಿತ್ತು. ನಮಗೆ ಮದುವೆಯಾಗಿ ಐದು ವರ್ಷಗಳ ನಂತರ ನನ್ನ ಗಂಡನ ತಮ್ಮ ಧೀರಜ್ ಲತಾಳನ್ನು ಮದುವೆಯಾದನು. ಲತಾ ನನ್ನಂತೆ ಇರಲಿಲ್ಲ. ಅವಳು ಚೆನ್ನಾಗಿ ಓದಿದ್ದಳು. ನಾನು ಎಂದಿಗೂ ಗಂಡನ ವ್ಯವಹಾರದಲ್ಲಿ ಹಸ್ತಕ್ಷೇಪ ಮಾಡುತ್ತಿರಲಿಲ್ಲ. ಆದರೆ ಲತಾ ಪ್ರತಿ ವ್ಯಾಪಾರದ ವಿಷಯವನ್ನು ಧೀರಜ್ಗೆ ಆಸಕ್ತಿಯಿಂದ ಕೇಳಿ ತಿಳಿದುಕೊಳ್ಳುತ್ತಿದ್ದಳು. ಮದುವೆಯಾದ ಎರಡು ವರ್ಷಗಳಲ್ಲಿ ನಮ್ಮ ಅತ್ತೆ ತೀರಿಕೊಂಡರು. ಧೀರಜ್ ಮದುವೆಯನ್ನು ನಾನೇ ರಾಘವ ಅವರೊಂದಿಗೆ ಮುಂದೆ ನಿಂತು ನಡೆಸಿದ್ದೆ. ಮನೆಗೆ ಬಂದ ಮೊದಲ ದಿನದಿಂದಲೇ ಲತಾ ನನ್ನನ್ನು ನಿಯಂತ್ರಿಸಲು ಪ್ರಯತ್ನಿಸಿದಳು. ನಾನು ಒಳ್ಳೆಯವಳು ಮತ್ತು ಸೌಮ್ಯ ಸ್ವಭಾವದವಳಾಗಿದ್ದರಿಂದ ದೊಡ್ಡ ಜಗಳಗಳು ಏನೂ ಬರಲಿಲ್ಲ. ನಾನು ಮತ್ತು ರಾಘವ ಮದುವೆಯಾಗಿ ಹತ್ತು ವರ್ಷಗಳಾಗಿದ್ದವು. ಧೀರಜ್ಗೆ ಮದುವೆಯಾಗಿ ಐದು ವರ್ಷಗಳು ಕಳೆದಿತ್ತು. ಒಂದು ಭೀಕರ ದಿನ ಬಂದಿತು. ನನ್ನ ಪ್ರೀತಿಯ ಗಂಡ ರಾಘವ ಒಂದು ರಸ್ತೆ ಅಪಘಾತದಲ್ಲಿ ಅಗಲಿದರು ಎಂಬ ಸುದ್ದಿ ಕೇಳಿ ನನ್ನ ಪ್ರಪಂಚವೇ ಒಡೆದಂತಾಯಿತು. ನಾನು ನೆಲಕಚ್ಚಿ ಕುಳಿತೆ. ಎರಡು ತಿಂಗಳು ದುಃಖದಲ್ಲೇ ಕಳೆಯಿತು. ರಾಘವ ಅವರ ಅಗಲಿಕೆಯ ನಂತರ ಇಡೀ ವ್ಯಾಪಾರವು ಧೀರಜ್ನ ನಿಯಂತ್ರಣದಲ್ಲಿಲ್ಲ, ಬದಲಾಗಿ ಲತಾ ಕೈಗೆ ಬಂದಿದೆ ಎಂದು ಹೇಳಬಹುದು. ಮನೆಯಲ್ಲೂ ಲತಾ ಹೇಳಿದ್ದೇ ಕಾನೂನು. ನಿಧಾನವಾಗಿ ನನಗೂ ನನ್ನ ಮಕ್ಕಳಿಗೂ ಮಾಡುವ ಖರ್ಚುಗಳನ್ನು ತೀರಾ ಕಡಿಮೆ ಮಾಡಿದ್ದಾರೆ ಎಂದು ಎಂಬುದನ್ನು ಅರಿತುಕೊಂಡೆ. ಪ್ರತಿ ಅಗತ್ಯಕ್ಕೂ ಲತಾ ಅಡ್ಡ ನಿಂತು, ಹಣವೇನು ಮರದಲ್ಲಿ ಬೆಳೆಯುತ್ತಾ, ಸ್ವಲ್ಪ ಲೆಕ್ಕ ನೋಡಿ ಖರ್ಚು ಮಾಡಿ ಎಂದು ಸಿಡುಕುತ್ತಿದ್ದಳು. ನಾನು ಏನನ್ನೂ ಹೇಳಲಿಲ್ಲ. ನನಗೆ ಹೊರಗಿನ ವ್ಯವಹಾರದ ಜ್ಞಾನವಿಲ್ಲ, ಕಾರ್ಖಾನೆಗೆ ಹೋಗಿ ನಾನೇನು ಮಾಡಲು ಸಾಧ್ಯವಿಲ್ಲ ಎಂದು ಭಾವಿಸಿದ್ದೆ. ಆದರೆ ಅವರ ಪ್ರಬಲ ಮನೋಭಾವ ಮಿತಿಮೀರತೊಡಗಿತು. ಒಂದು ದಿನ ಧೈರ್ಯ ತಂದುಕೊಂಡು ಧೀರಜ್ ಬಳಿ ಮಾತನಾಡಿದೆ. ಅವನು, ನೋಡಿ ಅತ್ತಿಗೆ, ಈಗ ಅಣ್ಣ ಇಲ್ಲ. ಇಷ್ಟು ದೊಡ್ಡ ಉದ್ಯಮವನ್ನು ನಾನು ಒಬ್ಬನೇ ನೋಡಿಕೊಳ್ಳುತ್ತಿದ್ದೇನೆ. ವ್ಯಾಪಾರ ಮೊದಲಿನಂತಿಲ್ಲ, ಬಹಳ ನಷ್ಟದಲ್ಲಿ ಹೋಗುತ್ತಿದೆ. ಇನ್ನು ಮುಂದೆ ಈ ಕಾರ್ಖಾನೆಯನ್ನು ನಡೆಸಲು ನನ್ನಿಂದ ಸಾಧ್ಯವಿಲ್ಲ ಎಂದು ಅನಿಸುತ್ತದೆ. ವ್ಯಾಪಾರವನ್ನು ಮುಚ್ಚಬೇಕು ಎಂದು ಇದ್ದೇನೆ ಎಂದು ಧೀರಜ್ ನಾಟಕವಾಡಿದ. ನಾನು ಆಶ್ಚರ್ಯಗೊಂಡೆ. ಆಮೇಲೆ ಮನೆಯ ಖರ್ಚನ್ನು ಹೇಗೆ ನಡೆಸುವುದು ಎಂದು ಕೇಳಿದೆ. ತಕ್ಷಣ ಲತಾ ಮಧ್ಯಪ್ರವೇಶಿಸಿದಳು. ಅವಳ ಧ್ವನಿಯಲ್ಲಿ ಒಂದು ಸವಾಲು ಇತ್ತು. ಅದು ನಿಮ್ಮ ಇಷ್ಟ ಅತ್ತಿಗೆ, ನಿಮಗೆಲ್ಲ ಲೆಕ್ಕ ಬೇಕಲ್ಲ. ನಿಮಗೆ ವ್ಯಾಪಾರದಲ್ಲಿ ಅರ್ಧ ಪಾಲು ಇದೆ ಎಂದು ಅನಿಸಿದರೆ ನೀವೇ ನಿಮ್ಮ ಪಾಲನ್ನು ಪ್ರತ್ಯೇಕಿಸಿಕೊಂಡು ಒಬ್ಬರೇ ನಡೆಸ್ಕೊಳ್ಳಿ ಎಂದು ನನ್ನನ್ನು ವ್ಯಂಗ್ಯ ಮಾಡಿದಳು. ನಾನು ಸುಮ್ಮನೆ ಅಲ್ಲಿಂದ ಹೊರಟು ಹೋದೆ.
ಈಗಲಾದರೂ ಕಾರ್ಖಾನೆ ಇದೆ, ಅದರಲ್ಲಿ ನನ್ನ ಮಕ್ಕಳಿಗೆ ಪಾಲು ಇದೆ, ಅಲ್ಲಿಯವರೆಗೆ ಖರ್ಚಿಗೆ ದಾರಿ ಸಿಗುತ್ತದೆ. ಅದು ಕೂಡ ನಿಂತು ಹೋದರೆ ಏನು ಮಾಡುವುದು ಎಂದು ಯೋಚಿಸಿದೆ. ಆದರೆ ಪರಿಸ್ಥಿತಿ ದಿನೇ ದಿನೇ ಕೆಡತೊಡಗಿತು. ಧೀರಜ್ ಮತ್ತು ಲತಾ ತಮ್ಮ ಮಕ್ಕಳಿಗೆ ಹೊಸ ಬಟ್ಟೆಗಳು, ಹಣ್ಣುಗಳು, ಸಿಹಿ ತಿಂಡಿಗಳು ಮತ್ತು ಪೌಷ್ಟಿಕ ಆಹಾರಗಳನ್ನು ಖರೀದಿಸಿಕೊಡುತ್ತಿದ್ದರು. ಆದರೆ ನಾನು ನನ್ನ ಮಕ್ಕಳು ಸಾಮಾನ್ಯ ಆಹಾರಕ್ಕೆ ಹಂಬಲಿಸುತ್ತಿದ್ದೆವು. ನಮಗೆ ಲೆಕ್ಕ ಹಾಕಿ ಇಡಲಾದ ಕೆಲವು ರೊಟ್ಟಿಗಳು ಮಾತ್ರ ಸಿಗುತ್ತಿದ್ದವು. ಹಾಲು, ಹಣ್ಣುಗಳು, ತರಕಾರಿಗಳು ಎಲ್ಲವೂ ತಲುಪಲಾಗದಷ್ಟು ದೂರದಲ್ಲಿದ್ದವು. ಯಾವಾಗಲಾದರೂ ಒಂದು ಬಾರಿ ನಾನು ಇದರ ಬಗ್ಗೆ ಮಾತನಾಡಿದರೆ ಧೀರಜ್ ಮತ್ತು ಲತಾ ಅದೇ ಉತ್ತರವನ್ನು ಪುನರಾವರ್ತಿಸಿದರು. ನಿಮಗೆ ಹಕ್ಕಿದ್ದರೆ ನೀವೇ ಹೋಗಿ ಕಾರ್ಖಾನೆಯನ್ನು ನೋಡಿಕೊಳ್ಳಿ, ನಮಗೆ ಸಾಧ್ಯವಾದದನ್ನು ನಾವು ಮಾಡುತ್ತಿದ್ದೇವೆ ಅಷ್ಟೇ. ಹೊರಗೆ ಹೋಗಿ ಕೆಲಸ ಮಾಡಲು ನನಗೆ ಧೈರ್ಯವಿರಲಿಲ್ಲ. ನಾನು ಓದಿಲ್ಲ ಎಂಬ ಭಯ ನನ್ನನ್ನು ಕಾಡುತ್ತಿತ್ತು. ಇದರಿಂದಾಗಿ ನನ್ನ ಹಕ್ಕಿಗಾಗಿ ಹೋರಾಡಲು ಸಾಧ್ಯವಾಗದೆ ಹಿಂಜರಿದೆ. ಧೀರಜ್ ಮತ್ತು ಲತಾಳ ಪ್ರಬಲತೆ ದಿನದಿಂದ ಹೆಚ್ಚಾಗುತ್ತಿತ್ತು. ನನ್ನ ಮಕ್ಕಳಿಗೆ ಒಂದು ತುಟ್ಟು ಪೌಷ್ಟಿಕ ಆಹಾರ ಸಿಗಲಿ ಎಂದು ನಾನು ಮನೆಯಲ್ಲಿ ಹೊಲಿಗೆ ಮಷೀನ್ ಇಟ್ಟು ಕೆಲಸ ಮಾಡಲು ಪ್ರಾರಂಭಿಸಿದೆ. ಅವರಿಗೆ ಇದರಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲ. ನಾನು ಕೆಲಸ ಮಾಡಿದರೆ ತಮ್ಮ ಖರ್ಚು ಇನ್ನಷ್ಟು ಕಡಿಮೆಯಾಗುತ್ತದೆ ಎಂದು ಅವರು ಸಂತೋಷಪಟ್ಟರು. ನಿಜ ಹೇಳಬೇಕಂದರೆ ಕಾರ್ಖಾನೆ ಯಾವುದೇ ನಷ್ಟದಲ್ಲಿರಲಿಲ್ಲ. ಅದು ಬಹಳ ಚೆನ್ನಾಗಿಯೇ ನಡೆಯುತ್ತಿತ್ತು. ಧೀರಜ್ ಮತ್ತು ಲತಾ ಎಲ್ಲ ಹಣವನ್ನು ಲೂಟಿ ಮಾಡಿ ನಮಗೂ ನನ್ನ ಮಕ್ಕಳಿಗೂ ಕಷ್ಟ ಕೊಡುತ್ತಿದ್ದರು. ನನ್ನ ಮಕ್ಕಳ ಶಾಲಾ ಶುಲ್ಕವನ್ನು ಕಳೆದ ಮೂರು ತಿಂಗಳಿಂದ ಪಾವತಿಸಿರಲಿಲ್ಲ. ಹಾಗಾಗಿ ಅವರನ್ನು ಶಾಲೆಯಿಂದ ಮನೆಗೆ ಕಳುಹಿಸಲಾಯಿತು. ಕಣ್ಣೀರಿನೊಂದಿಗೆ ಧೀರಜ್ ಬಳಿ ಹೋಗಿ ಬೇಡಿಕೊಂಡೆ. ನನ್ನ ಮಕ್ಕಳಿಗೆ ವಿದ್ಯೆಯೇ ಎಲ್ಲ, ಶುಲ್ಕವನ್ನು ಮಾತ್ರ ಕಟ್ಟಿ, ಬೇರೆ ಏನು ಬೇಡ ಎಂದು ಬೇಡಿಕೊಂಡೆ. ಮೈದುನ ಮತ್ತೆ ತನ್ನ ಹಳೆಯ ಮಾತನ್ನೇ ಹೇಳಿದ. ನನ್ನನ್ನು ಮಾರಿ ನಿಮ್ಮ ಶುಲ್ಕವನ್ನು ಕಟ್ಟಬೇಕಾಗಿದೆ, ಕಾರ್ಖಾನೆ ನಷ್ಟದಲ್ಲಿ ಹೋಗುತ್ತಿದೆ ಎಂದು ಕೂಗಿದನು. ನನಗೆ ನಂಬಲು ಸಾಧ್ಯವಾಗಲಿಲ್ಲ. ಆರು ತಿಂಗಳು ಹಿಂದೆ ಲಾಭದಲ್ಲಿ ಓಡುತ್ತಿದ್ದ ಉದ್ಯಮ ಒಂದೇ ರಾತ್ರಿಯಲ್ಲಿ ಹೇಗೆ ಇಷ್ಟು ನಷ್ಟವಾಗಲು ಸಾಧ್ಯ? ಏನೋ ತಪ್ಪು ನಡೆಯುತ್ತಿದೆ ಎಂಬುದು ನನಗೆ ತಿಳಿಯಿತು. ಈ ಬಾರಿ ನಾನು ಮಾತನಾಡಲು ಧೈರ್ಯ ಮಾಡಿದೆ. ಧೀರಜ್, ಇದು ಸಾಧ್ಯವೇ ಇಲ್ಲ. ಆರು ತಿಂಗಳು ಹಿಂದೆ ನಾವು ಐಷಾರಾಮದಿಂದ ಬದುಕುತ್ತಿದ್ದೆವು. ಒಂದೇ ರಾತ್ರಿಯಲ್ಲಿ ಉದ್ಯಮ ನಷ್ಟವಾಗುವುದಿಲ್ಲ. ಇದನ್ನು ಕೇಳಿದ ಲತಾ ಜಗಳಕ್ಕೆ ಬಂದಳು. ಸರಿ, ಒಂದು ಕೆಲಸ ಮಾಡಿ ಅಕ್ಕ, ನೀವು ನಿಮ್ಮ ಪಾಲಿಗೆ ಸೇರಬೇಕಾದದನ್ನು ಪ್ರತ್ಯೇಕಿಸಿಕೊಂಡು ಒಬ್ಬರೇ ಉದ್ಯಮ ನಡೆಸಿ, ಆಗ ಗೊತ್ತಾಗುತ್ತದೆ ನಿಮ್ಮಿಂದ ಎಷ್ಟು ಲಾಭ ಗಳಿಸಲು ಸಾಧ್ಯವೆಂದು ಎಂದು ನನ್ನನ್ನು ವ್ಯಂಗ್ಯ ಮಾಡಿದಳು. ನಾನು ಸುಮ್ಮನೆ ಅಲ್ಲಿಂದ ಹೊರಟು ಹೋದೆ. ಆದರೆ ನನ್ನ ಮಕ್ಕಳ ಓದಿನಲ್ಲಿ ರಾಜಿ ಮಾಡಿಕೊಳ್ಳಲು ನಾನು ಸಿದ್ಧವಾಗಿರಲಿಲ್ಲ. ಇಂದು ನಾನು ಓದಿಲ್ಲದಿರುವುದರಿಂದ ಅನುಭವಿಸುತ್ತಿರುವ ಕಷ್ಟಗಳು ನನ್ನ ಮಕ್ಕಳಿಗೆ ಬರಬಾರದು ಎಂಬುದರಲ್ಲಿ ನಾನು ದೃಢವಾಗಿದ್ದೆ. ಆಗ ಧೀರಜ್ ಕೆಲವು ಇಂಗ್ಲಿಷ್ ಕಾಗದಗಳನ್ನು ಕೈಯಲ್ಲಿ ಕೊಟ್ಟನು. ಅತ್ತಿಗೆ, ಇದರಲ್ಲಿ ಸಹಿ ಹಾಕಿ, ಸರ್ಕಾರಿ ತಪಾಸಣೆಗಾಗಿ ಪ್ರಮುಖ ದಾಖಲೆಗಳು. ಅಣ್ಣ ಇದ್ದಾಗ ಅವರು ಹಾಕುತ್ತಿದ್ದರು, ಈಗ ನೀವು ಹಾಕಬೇಕು ಎಂದನು.
ನನಗೇನೂ ಅರ್ಥವಾಗದ ಕಾರಣ ಅವುಗಳನ್ನು ನನ್ನ ಕೋಣೆಯಲ್ಲಿಟ್ಟೆ. ನನ್ನ ಒಡವೆಗಳನ್ನು ಮಾರಿ ಮಕ್ಕಳ ಶುಲ್ಕವನ್ನು ಕಟ್ಟಬೇಕು ಮತ್ತು ಹೊರಗೆ ಓದಿನ ಅವಶ್ಯಕತೆ ಇಲ್ಲದ ಒಂದು ಕೆಲಸವನ್ನು ಹುಡುಕಬೇಕು ಎಂದು ನಿರ್ಧರಿಸಿದೆ. ನನ್ನ ಪತಿ ರಾಘವ ಅವರನ್ನು ನೆನೆದು ಕಣ್ಣೀರಿಟ್ಟೆ. ಅವರಿದ್ದಾಗ ರಾಣಿಯಂತೆ ಬದುಕಿದ್ದವಳು ಇಂದು ಕೆಲಸದವಳಿಗಿಂತ ಕೆಟ್ಟ ಸ್ಥಿತಿಯಲ್ಲಿದ್ದೇನೆ. ಧೀರಜ್ ಮತ್ತು ಲತಾಳ ಜೀವನದಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಹಾಗಾದರೆ ಉದ್ಯಮ ನಷ್ಟ ಎಂದು ಅವರು ಹೇಳುವುದು ಸುಳ್ಳಲ್ಲವೇ? ತಿಳಿದಿದ್ದೂ ನಾನು ಸುಮ್ಮನಾಗಿದ್ದೆ. ನನ್ನ ಮಕ್ಕಳ ಶಾಲೆಗೆ ಹೋಗಿ ಶುಲ್ಕ ಪಾವತಿಸಲು ಕಾಲಾವಕಾಶ ಕೇಳಲು ಹೊರಟಾಗ ದಾರಿಯಲ್ಲಿ ರಮೇಶಣ್ಣನವರ ಭೇಟಿಯಾಯಿತು. ಅವರು ರಾಘವ ಅವರ ಕಾರ್ಖಾನೆಯಲ್ಲಿ ಬಹಳ ದಿನಗಳಿಂದ ಕೆಲಸ ಮಾಡುತ್ತಿದ್ದ ಹಳೆಯ ನೌಕರರು. ರಮೇಶಣ್ಣನವರನ್ನು ಕಂಡ ಕೂಡಲೇ ನಾನು ಕಣ್ಣೀರಿಟ್ಟೆ. ರಾಘವ ಅವರ ಅಗಲಿಕೆಯ ನಂತರ ನಮ್ಮ ಜೀವನ ನರಕವಾಗಿದೆ. ಉದ್ಯಮ ನಿರಂತರ ನಷ್ಟದಲ್ಲಿ ಹೋಗುತ್ತಿದೆ, ನಿಮಗೆ ಗೊತ್ತಲ್ಲ ಎಂದು ಹೇಳಿದೆ. ಆಗ ರಮೇಶ್ ಆಶ್ಚರ್ಯದಿಂದ, ಉದ್ಯಮದಲ್ಲಿ ನಷ್ಟವೇ? ತಂಗಿ, ನಾನು ನಂತರವೂ ಕೆಲವು ತಿಂಗಳು ಅಲ್ಲಿ ಕೆಲಸ ಮಾಡಿದೆ. ಆಗೆಲ್ಲ ಉದ್ಯಮ ಬಹಳ ಚೆನ್ನಾಗಿಯೇ ನಡೆಯುತ್ತಿತ್ತು. ಈಗಲೂ ನಷ್ಟದಲ್ಲಿರಲು ಸಾಧ್ಯವೇ ಇಲ್ಲ ಎಂದು ದೃಢವಾಗಿ ಹೇಳಿದರು. ನಾನು ಓದಿಲ್ಲದಿರುವುದರಿಂದ ಅನುಭವಿಸುತ್ತಿರುವ ಕಷ್ಟಗಳನ್ನು ಹೇಳಿದೆ. ನನ್ನ ಮಕ್ಕಳ ಓದಿಗೆ ಸಹಾಯ ಮಾಡಲು ಸಾಧ್ಯವೇ ಎಂದು ಕೇಳಿ ಅಳತೊಡಗಿದೆ. ರಮೇಶ್ ಅಣ್ಣನವರು ನಿಧಾನವಾಗಿ, ತಂಗಿ, ನಿಮಗೆ ಅನ್ಯಾಯ ನಡೆಯುತ್ತಿದೆ. ಇದಕ್ಕೆ ನಿಮ್ಮ ಗಂಡನೂ ಒಂದು ಕಾರಣ. ಅವರು ತಮ್ಮ ತಮ್ಮನನ್ನು ತುಂಬಾ ನಂಬಿದರು. ಆದರೆ ಆ ತಮ್ಮ ಈಗ ಸ್ವಂತ ಅಣ್ಣನ ಕುಟುಂಬವನ್ನೇ ಕೈಬಿಟ್ಟಿದ್ದಾನೆ. ಈ ಸತ್ಯ ರಾಘವ ಅವರಿಗೆ ಮೊದಲೇ ತಿಳಿದಿದ್ದರೆ ನೀಗಿಂದು ನಿಮಗೆ ಈ ಪರಿಸ್ಥಿತಿ ಬಂದಿರುತ್ತಿರಲಿಲ್ಲ ಎಂದು ರಮೇಶ್ ಹೇಳಿದರು. ಆಶ್ಚರ್ಯಗೊಂಡ ನಾನು ಅವರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಅಲ್ಲಿ ಅವರ ಪತ್ನಿ ಅಕ್ಷತಾ ನನ್ನನ್ನು ಪ್ರೀತಿಯಿಂದ ಸ್ವಾಗತಿಸಿದಳು. ಅಕ್ಷತಾ ನನ್ನ ಗಂಡ ರಾಘವ ಅವರು ತಮ್ಮ ಮಗನ ಕಾಲಿನ ಶಸ್ತ್ರಚಿಕಿತ್ಸೆಗಾಗಿ ಯೋಚಿಸದೆ ಒಂದು ಲಕ್ಷ ರೂಪಾಯಿ ಕೊಟ್ಟು ಸಹಾಯ ಮಾಡಿದನ್ನು ನೆನಪಿಸಿಕೊಂಡಳು. ರಮೇಶ್ ಅಣ್ಣನವರು ಮತ್ತಷ್ಟು ಆಘಾತಕಾರಿ ವಿಷಯವನ್ನು ಹೇಳಿದರು. ಸೀತಾ, ರಾಘವ ಒಂದು ಕೋಟಿ ರೂಪಾಯಿಯ ಜೀವ ವಿಮೆ ಪಾಲಿಸಿ ತೆಗೆದುಕೊಂಡಿದ್ದರು, ನಿನಗದು ಗೊತ್ತೇ ಎಂದು ಕೇಳಿದರು. ನನಗೆ ಏನೂ ಅರ್ಥವಾಗಲಿಲ್ಲ. ಅವರು ಮಾತು ಮುಂದುವರಿಸಿದರು. ನಿನ್ನ ಮೈದುನ ಧೀರಜ್ ವಿಮಾ ಇಲಾಖೆಯವರೊಂದಿಗೆ ಸೇರಿ ಕಾಗದಗಳಲ್ಲಿ ಮೋಸ ಮಾಡಿ ರಾಘವ ಅವರನ್ನು ಅವಿವಾಹಿತರು ಎಂದು ತೋರಿಸಿ ಆ ಒಂದು ಕೋಟಿ ರೂಪಾಯಿಯನ್ನು ಕಬಳಿಸಿಬಿಟ್ಟಾನೆ. ನೀವು ಏನು ಹೇಳುತ್ತಿದ್ದೀರಿ ಎಂದು ನಾನು ಅಳತೊಡಗಿದೆ. ನೀನು ಇನ್ನೂ ಪೂರ್ಣ ಸತ್ಯ ಕೇಳಲಿಲ್ಲ. ಈಗ ನಿನಗೆ ಧೀರಜ್ ಕೆಲವು ದಾಖಲೆಗಳಲ್ಲಿ ಸಹಿ ಹಾಕಲು ಹೇಳಿದನಲ್ಲ, ಅದರಲ್ಲಿ ಎಂದಿಗೂ ಸಹಿ ಹಾಕಬೇಡಿ. ಸಹಿ ಹಾಕಿದರೆ ನೀವೆಲ್ಲವನ್ನೂ ಕಳೆದುಕೊಳ್ಳುತ್ತೀರಿ ಎಂದು ರಮೇಶ್ ಎಚ್ಚರಿಸಿದರು. ನಾನು ಆತಂಕದಿಂದ, ಹಾಗಾದರೆ ಕಾರ್ಖಾನೆಯಲ್ಲಿ ನನ್ನ ಮಕ್ಕಳ ಪಾಲನ್ನು ಅವನು ಕಬಳಿಸಲು ನೋಡುತ್ತಿದ್ದಾನಾ ಎಂದು ಕೇಳಿದೆ. ರಮೇಶ್ ಒಂದು ಸತ್ಯ ನುಡಿ ಸಿಡಿಸಿದರು. ಕಾರ್ಖಾನೆಯಲ್ಲಿ ನಿನಗೆ ಪಾಲು ಇಲ್ಲ ಸೀತಾ, ನೀನೇ ಅದರ ಸಂಪೂರ್ಣ ಮಾಲೀಕಳು. ಧೀರಜ್ ಒಬ್ಬ ಸಾಮಾನ್ಯ ಉದ್ಯೋಗಿ ಮಾತ್ರ. ಅವನು ನಿನ್ನ ಗಂಡನ ತಮ್ಮ ಎಂಬ ಒಂದೇ ಕಾರಣಕ್ಕಾಗಿ ಅಲ್ಲಿ ಕೆಲಸ ಮಾಡುತ್ತಿದ್ದ. ಈ ಮಾತುಗಳನ್ನು ಕೇಳಿ ನನ್ನ ಕಾಲು ಕೆಳಗಿನ ಭೂಮಿಯೇ ಕುಸಿದಂತಾಯಿತು. ರಾಘವ ಈ ಕುಟುಂಬದಲ್ಲಿ ಜಗಳಗಳು ಬೇಡವೆಂದು ಭಾವಿಸಿ ತಮ್ಮ ತಾಯಿ ಮತ್ತು ತಮ್ಮನ ಮೇಲಿನ ಪ್ರೀತಿಯಿಂದ ನಿನ್ನಂದ ಸತ್ಯವನ್ನು ಮರೆಮಾಡಿ ಒಬ್ಬ ಗಂಡನ ಕರ್ತವ್ಯವನ್ನು ತಪ್ಪಿಸಿಬಿಟ್ಟರು.
ಅದರ ಪರಿಣಾಮವೇನೇ ಇಂದು ನೀನು ಅನುಭವಿಸುತ್ತಿದ್ದೀಯಾ ಎಂದು ರಮೇಶ್ ವಿವರಿಸಿದರು. ನಾನು ಈಗ ಏನು ಮಾಡಲಿ? ನನಗೆ ಒಬ್ಬಳೇ ಹೋರಾಡಲು ಗೊತ್ತಿಲ್ಲ ಎಂದು ಕಣ್ಣೀರು ಹಾಕಿದೆ. ತಕ್ಷಣ ಅಕ್ಷತಾ, ಕಳವಳ ಬೇಡ ಸೀತಾ, ನನ್ನ ಅಣ್ಣ ವಿಕ್ರಮ್ ಒಬ್ಬ ಪ್ರತಿಷ್ಠಿತ ವಕೀಲರಾಗಿದ್ದಾರೆ. ಅವರು ನಿನಗೆ ಖಂಡಿತ ಸಹಾಯ ಮಾಡುತ್ತಾರೆ ಎಂದಳು. ಆಗಲೇ ವಿಕ್ರಮ್ ಅವರನ್ನು ಕರೆಯಲಾಯಿತು. ಅವರಿಗೆ ರಮೇಶ್ ಎಲ್ಲ ಸತ್ಯಗಳನ್ನು ವಿವರವಾಗಿ ಹೇಳಿದರು. ವಿಕ್ರಮ್ ಕಾನೂನಿನ ಸಹಾಯವನ್ನು ಪಡೆಯಲು ನಿರ್ಧರಿಸಿದರು. ರಮೇಶ್, ವಿಕ್ರಮ್ ಮತ್ತು ಅಕ್ಷತಾ ಅವರೊಂದಿಗೆ ನಾನು ನಮ್ಮ ಮನೆಗೆ ಪೊಲೀಸರನ್ನು ಕರೆದುಕೊಂಡು ಹೋದೆ. ಮನೆಯಲ್ಲಿ ಪೊಲೀಸರನ್ನು ಕಂಡ ಧೀರಜ್ ಮತ್ತು ಲತಾ ಸ್ತಬ್ಧರಾದರು. ಅಕ್ಕ, ಏಕೆ ಪೊಲೀಸರನ್ನು ಕರೆದುಕೊಂಡು ಬಂದಿದ್ದೀರಿ ಎಂದು ಲತಾ ಕೂಗಾಡಿದಳು. ಆಗ ನನಗೆ ಧೈರ್ಯ ಬಂದಿತು. ನಾನು ಲತಾಳ ಕೆನ್ನೆಗೆ ಬಲವಾಗಿ ಹೊಡೆದೆ. ನನ್ನ ಗಂಡನ ಹಣದಲ್ಲಿ ನೀವು ಎಂಜಾಯ್ ಮಾಡಬಹುದು. ನನ್ನ ಮಕ್ಕಳು ಸರಿಯಾದ ಊಟಕ್ಕೂ ಮತ್ತು ಓದಿಗೂ ಹಂಬಲಿಸುತ್ತಿದ್ದಾರೆ. ನಿಮಗೆ ನಾಚಿಕೆ ಆಗುವುದಿಲ್ಲವೇ ಎಂದು ಗುಡುಗಿದೆ. ಅತ್ತಿಗೆ, ಏನು ಮಾತನಾಡುತ್ತಿದ್ದೀರಿ ಎಂದು ಧೀರಜ್ ಗಾಬರಿಗೊಂಡ. ನಾನು ಅವನನ್ನು ಕೂಡ ಬಿಡದೆ ಕೆನ್ನೆಗೆ ಬಾರಿದೆ. ನನ್ನ ಗಂಡನ ವಿಮಾಹಣದ ವಂಚನೆಗೆ ಎಷ್ಟು ಲಂಚ ಕೊಟ್ಟೆ? ನನಗೆ ಎಲ್ಲವೂ ತಿಳಿದು ಹೋಯಿತು. ನಿನ್ನನ್ನು ನಿನ್ನ ನಿಜವಾದ ಜಾಗಕ್ಕೆ ಕಳುಹಿಸದ ಬಿಡುವುದಿಲ್ಲ ಎಂದು ಆವೇಶಪಟ್ಟೆ. ನನ್ನನ್ನು ಎದುರು ಹಾಕಿಕೊಳ್ಳಬೇಡಿ ಅತ್ತಿಗೆ, ನೀವು ಒಬ್ಬರೇ ಏನು ಮಾಡಲು ಸಾಧ್ಯವಿಲ್ಲ ಎಂದು ಧೀರಜ್ ಹೆದರಿಸಿದ. ತಕ್ಷಣ ರಮೇಶ್, ಅಕ್ಷತಾ ಮತ್ತು ವಿಕ್ರಮ್ ಮುಂದೆ ಬಂದರು. ಸೀತಾ ಒಬ್ಬಳೇ ಇಲ್ಲ, ನಾವು ಅವಳ ಪರವಾಗಿದ್ದೇವೆ. ನೀನು ಪಡೆದ ವಿಮಾಹಣ ಕಾನೂನು ಬಾಹಿರ. ನಿನ್ನನ್ನು ಜೈಲಿಗೆ ಕಳುಹಿಸಲು ನಮಗೆ ಕೆಲವೇ ಮಿನಿಟುಗಳು ಸಾಕು ಎಂದು ಲಾಯರ್ ವಿಕ್ರಮ್ ಗಟ್ಟಿಯಾಗಿ ಹೇಳಿದರು. ವಿಷಯ ಕೈಮೀರಿ ಹೋಗಿದೆ ಎಂದು ಅರಿತ ಲತಾ ನನ್ನ ಕಾಲಿಗೆ ಬಿದ್ದು ಬೇಡಿಕೊಂಡಳು. ಆದರೆ ನಾನು ಅವಳನ್ನು ದೂರ ದೂಡಿದೆ. ಪೊಲೀಸರು ಧೀರಜನ್ನು ಬಂಧಿಸಿದರು. ವಿಮಾ ಹಣ ವಂಚನೆ ಮತ್ತು ಕಾಗದಗಳಲ್ಲಿ ಮೋಸದಿಂದ ಕೆಲಸ ಮಾಡಿದ ಆರೋಪದ ಮೇಲೆ ಅವನ ಬಂಧನವಾಯಿತು. ವಕೀಲರ ವಿಕ್ರಮ್ ಅವರು ಕಾನೂನುಬದ್ಧವಾಗಿ ಸಂಪೂರ್ಣ ಕಾರ್
ವಕೀಲ ವಿಕ್ರಮ್ ಅವರು ಕಾನೂನುಬದ್ಧವಾಗಿ ಸಂಪೂರ್ಣ ಕಾರ್ಖಾನೆಯನ್ನು ನನ್ನ ಹೆಸರಿಗೆ ವರ್ಗಾಯಿಸಿದರು. ನನ್ನ ಪತಿ ರಾಘವ ಅವರ ಅಗಲಿಕೆಯ ನಂತರ ಆ ಆಸ್ತಿಗೆ ಕಾನೂನುಬದ್ಧವಾದ ಹಕ್ಕುದಾರಳು ನಾನೇ ಆದೆ. ಆಗ ನಾನು ಓದಿನ ನಿಜವಾದ ಮೌಲ್ಯವನ್ನು ಅರಿತುಕೊಂಡೆ. ನಾನು ಓದಿಕೊಂಡಿದ್ದರೆ ನನ್ನ ಗಂಡನ ಅಗಲಿಕೆಯ ನಂತರ ಈ ಅನ್ಯಾಯವನ್ನು ಎದುರಿಸಬೇಕಾಗಿರುತ್ತಿರಲಿಲ್ಲ ಎಂದು ವಿಷಾದಿಸಿದೆ. ನಾನು ರಮೇಶ್ ಅಣ್ಣನವರ ಬಳಿ ಕಾರ್ಖಾನೆಯನ್ನು ಮತ್ತೆ ಮೊದಲಿನಂತೆ ಲಾಭದಾಯಕವಾಗಿ ನಡೆಸುವಂತೆ ಕೇಳಿಕೊಂಡೆ. ರಮೇಶ್ ಕಾರ್ಖಾನೆಯನ್ನು ಚೆನ್ನಾಗಿ ನಡೆಸುವುದಾಗಿ ಭರವಸೆ ನೀಡಿದರು. ಜೊತೆಗೆ ನಾನೂ ಪ್ರತಿದಿನ ಕಾರ್ಖಾನೆಗೆ ಬರಬೇಕು ಎಂದು ಒತ್ತಾಯಿಸಿದರು. ನೀವು ಪ್ರತಿದಿನ ಬಂದರೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ, ಉದ್ಯಮ ಹೇಗೆ ನಡೆಯುತ್ತದೆ ಎಂದು ನಿಮಗೆ ಅರ್ಥವಾಗುತ್ತದೆ ಎಂದು ಹೇಳಿದರು. ನಾನು ಒಪ್ಪಿಕೊಂಡೆ. ರಾಘವ ಅವರ ಮೇಲೆ ನನಗೆ ಸ್ವಲ್ಪ ಕೋಪವಿತ್ತು. ತಮ್ಮ ತಾಯಿ ಮತ್ತು ತಮ್ಮನ ಮೇಲಿನ ಪ್ರೀತಿಯಿಂದ ತಮ್ಮ ಹೆಂಡತಿಯಿಂದ ಸತ್ಯವನ್ನು ಮರೆಮಾಡಿದ್ದು ಅವರು ಮಾಡಿದ ದೊಡ್ಡ ತಪ್ಪು.
ಅದರ ಕಾರಣದಿಂದಲೇ ನಾನು ನನ್ನ ಮಕ್ಕಳು ಇಷ್ಟು ಕಷ್ಟಪಡಬೇಕಾಯಿತು. ರಮೇಶ್ ಅವರಂತಹ ಒಳ್ಳೆಯ ಮನುಷ್ಯರು ಸರಿಯಾದ ಸಮಯದಲ್ಲಿ ಸಹಾಯಕ್ಕೆ ಬರದಿದ್ದರೆ ಧೀರಜ್ ನಮ್ಮನ್ನು ಬೀದಿಯಲ್ಲಿ ಬಿಟ್ಟಿರುವನು. ಆದರೂ ಅಂತಿಮವಾಗಿ ನ್ಯಾಯ ಸಿಕ್ಕಿತು. ನನ್ನ ಹೊಸ ಜೀವನ ಪ್ರಾರಂಭವಾಯಿತು. ಸ್ನೇಹಿತರೆ, ತಮಗೆಲ್ಲ ತುಂಬು ಹೃದಯದ ಧನ್ಯವಾದಗಳು. ನನ್ನ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಕಥೆಗೆ ಒಂದು ಕಾಮೆಂಟ್ ಮಾಡಿ.